ಅಧ್ಯಕ್ಷತೆಯಲ್ಲಿ ಮದ್ಯ ಮಾರಾಟ ಕುಟುಂಬದವರ ಒಂದು ಸಮಾವೇಶವನ್ನು ನಾವು ಮಾಡಬೇಕು. ಈಗ ಗೊತ್ತಾಯ್ತು, ಇಡ್ಲಿ ತಿನ್ನೋದು ಬಿಸಿ ಬೇಡ. ತಮಾಷೆ ಮಾಡ್ತೀವಿ, ಬೇಸರ ಮಾಡ್ಕೊಳ್ಬೇಡಿ. ಮದ್ಯ ಮಾರಾಟ ಕುಟುಂಬದವರು ಪೂರ್ತಿ ಹಾಜರಾಗಬೇಕು. ಮಾರಾಟ ಕುಟುಂಬ ಇದೆ ಕರ್ನಾಟಕದಲ್ಲಿ. ದಯವಿಟ್ಟು ಯಾವುದೇ ಗಡಿಬಿಡಿಯ ತೀರ್ಮಾನ, ನಮಗೆ ಬಾಧಕ ಆಗುವಂತ ತೀರ್ಮಾನಗಳನ್ನ ತೆಗೆದುಕೊಳ್ಬೇಡಿ ಎನ್ನುವುದನ್ನು ನಾವು ಹೇಳಬೇಕಾಗಿದೆ. ಸಮಾವೇಶಕ್ಕೆ ದಿನಾಂಕವನ್ನ ನಿಗದಿಪಡಿಸುವ ಜವಾಬ್ದಾರಿಯನ್ನ ನೀವೆಲ್ಲರೂ ಅದರ ಬರ್ಬೇಕು. ಆ ಜವಾಬ್ದಾರಿಯನ್ನ ನಾವು ಬರ್ತೀವಿ ಅಧ್ಯಕ್ಷರೇ. ನೀವು
ಸರ್ ನಮಸ್ತೆ. ಈ ದಿನ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ವೈನ್ ಮರ್ಚೆಂಟ್ ಮಾಲೀಕರೆಲ್ಲ ಸೇರಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಅಬಕಾರಿ ಸಚಿವರಿಗೆ ಏನ್ ಮನವಿ ಸಲ್ಲಿಸ್ತೀರಾ, ಏನ್ ಬೇಡಿಕೆ ಹೇಳಿ ಸರ್.
ಸರ್, ನಾನು ಈ ಸಮಯದಲ್ಲಿ ವೈನ್ ಮರ್ಚೆಂಟ್ ಏನಿವತ್ತು ನಾವು ತಾಲೂಕು ಅರಕಲಗೂಡು ತಾಲೂಕಿಂದ ನಾವೆಲ್ಲ ಕೂಡ ಮಾತಾಡ್ತಾ ಇದೀವಿ. ನಮ್ಮ ಸಮಸ್ಯೆಯನ್ನ ಈಗಾಗಲೇ ನಾವೆಲ್ಲರೂ ಕೂಡ ಒಂದು ಅಬ್ಜೆಕ್ಷನ್ ಕೊಡುವಂತ ಮುಖಾಂತರ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ವಿ. ಈಗ ಈಗಿನ ಸನ್ನದ್ಧಾರ ಸಮಸ್ಯೆ ಏನಪ್ಪಾ ಆಗಿದೆ ಅಂದ್ರೆ, ಸುಮಾರು ಈಗ ನಾವು ಕಟ್ತಾ ಇದ್ದಂಥದ್ದು 4,60,000 ರೂಪಾಯಿ ಲೈಸೆನ್ಸ್ ಫೀಸ್ ಇತ್ತು ಪ್ರತಿ ವರ್ಷ. ಈಗ ಅದು 1:100% ಮಾಡಿರೋದ್ರಿಂದ ಅದು 9,20,000 ರೂಪಾಯಿ ಅನ್ನ ನಾವು ಸರ್ಕಾರಕ್ಕೆ ಪಾವತಿ ಮಾಡ್ಬೇಕಾಗ್ತದೆ. ಬಟ್ ಇದು ಏನಾಗಿದೆ ಅಂದ್ರೆ ಅನ್ಸೈಂಟಿಫಿಕ್ ಆಗಿದೆ. ಈಗ ಏನಾಗ್ತದೆ, ಸರ್ಕಾರ ನಮ್ಗೆ 10% ಪ್ರಾಫಿಟ್ ಕೊಡ್ತಾ ಇದೆ, 1% ಅದರಲ್ಲಿ TCS ಕೂಡ ಕಟ್ಟಾಗಿ ನಮ್ಗೆ ಎಲ್ಲಾ ಸನ್ನದ್ಧರಿಗೆ ಉಳಿತಾ ಇರೋದು 9% ಮಾತ್ರ. ಈಗ ಒಂದು ಅಂಗಡಿ, ಪ್ರತಿ ಅಂಗಡಿಲಿ ವರ್ಷಕ್ಕೆ 1 ಕೋಟಿ ವ್ಯಾಪಾರ ಆದರೆ ಆ ಒಂದು ಅಂಗಡಿಗೆ ಬರೀ 9 ಲಕ್ಷ ಲಾಭ ಬರ್ತದೆ ವರ್ಷಕ್ಕೆ. ಸರ್ಕಾರ ಮಾಡೋದು 9,20,000 ಆಗಿದೆ. ಇದು ಅವೈಜ್ಞಾನಿಕವಾಗಿದೆ ಅನ್ನೋದನ್ನ ಸರ್ಕಾರಕ್ಕೆ ನಾವು ಅಂಕಿ ಅಂಶ ಮೂಲಕ ನಾವು ಸರ್ಕಾರಕ್ಕೆ ಕೊಟ್ಟಿದೀವಿ. ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಹಾಗೂ DCM ಅವರಿಗೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಎಲ್ಲಾ ಸನ್ನದಾರಗಳು ಕೂಡ ತುಂಬಾ ಸಮಸ್ಯೆಲಿದ್ದಾರೆ. ಕೊಡುತ್ತಾ ಇರುವಂತಹ 10% ಯಾವುದೇ ಸನ್ನದಾರಗಳು ಕೂಡ ಅಂಗಡಿಗಳನ್ನ ನಡ್ಸಕ್ ಆಗ್ತಾ ಇಲ್ಲ. ಪ್ರತಿ ಅಂಗಡಿಯಲ್ಲಿ ಕನಿಷ್ಠ ಅಂದ್ರೆ 7ರಿಂದ 8 ಜನ ಕೆಲಸ ಮಾಡ್ತಿದ್ದಾರೆ. ಅವರ ಜೀವನ ಕೂಡ ತೊಂದರೆ ಆಗ್ತದೆ. ಇದರಿಂದ ಏನಪ್ಪಾ ಆಗ್ತಿದೆ ಅಂದ್ರೆ, ಇದು ಪ್ರತಿ ಬಾರಿ ಪಬ್ಲಿಕ್ಸ್ಗೆ ಮತ್ತು ಸಾರ್ವಜನಿಕರಿಗೆ ಹೊರೆ ಆಗ್ತದೆ. ಈಗ ಒಂದು ಚೀಪರ್ ಬಾಟ್ಲು 25-30 ರೂಪಾಯಿ ಇದ್ದಿದ್ದು 110 ರೂಪಾಯಿ ತನಕ ಆಗಿದೆ. ಇದೇನಾಗ್ತಿದೆ, ಇದು ಎಲ್ಲವೂ ಕೂಡ ಒಂದು ಪಬ್ಲಿಕ್ಸ್ಗೆ ಪರಿಣಾಮ ಬೀರೋ ಮುಖಾಂತರ ಇದು ಸಮಸ್ಯೆ ರಾಜ್ಯದಲ್ಲಿ ಆಗ್ತಾ ಇದೆ. ದಯಮಾಡಿ ಈಗ ಬೇರೆ ರಾಜ್ಯದಿಂದ ಲಿಕ್ಕರ್ ಅನ್ನ ಪರ್ಚೇಸ್ ಮಾಡುವಂತ ಸ್ಥಿತಿಗೆ ನಮ್ಮ ಕರ್ನಾಟಕ ಸರ್ಕಾರದ ಜನಗಳು ಹೋಗ್ತಾ ಇದ್ದಾರೆ. ದಯಮಾಡಿ ಪ್ರತಿ ಹೊರ ರಾಜ್ಯದಲ್ಲಾಗಿರ್ಬೋದು, ಬೇರೆ ರಾಜ್ಯದಲ್ಲಾಗಿರ್ಬೋದು, ನಮ್ಮಕ್ಕಿಂತ ಚೀಪರ್ ಲಿಕ್ಕರ್ಸ್ಗಳು ಅವ್ರಿಗೆ ಅವೈಲೇಬಲ್ ಇರೋದ್ರಿಂದ ನಮ್ಮ ಹೊಡೆತ ನಮ್ಮ ಟ್ರೇಡ್, ಲಿಕ್ಕರ್ ಟ್ರೇಡ್ಗೆ ತುಂಬಾ ತೊಂದರೆಗಳಾಗ್ತಾ ಇದೆ. ದಯಮಾಡಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಫೀಸ್ ಅನ್ನ ಹೆಚ್ಚಳ ಮಾಡಬೇಡಿ, ಈಗಲೇ ಫೀಸ್ ಅನ್ನ ಕೂಡ ಕಡಿ. ತಮ್ಮಲ್ಲಿ ನಾನು ಕೈ ಮುಗ್ದು ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಎಲ್ಲಾ ಲೈಸೆನ್ಸ್ಗಳು ಹಾಗೂ ಕರ್ನಾಟಕದಿಂದ ಬೇರೆ ರಾಜ್ಯದಿಂದ ಬರೆದಂತಹ ಲಿಕ್ಕರ್ಗಳನ್ನ ತಡೆಯುವಂತಲ್ಲಿ ಯಶಸ್ವಿ ಆಗ್ಬೇಕು. ತಮ್ಮಲ್ಲಿ ನಿಮ್ಮ ಪ್ರತಿ ಬಾರಿ ಎಲ್ಲಾ ನಮ್ಮ ರಾಜ್ಯ ಲೈಸೆನ್ಸ್ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಈ ಸಂದರ್ಭದಲ್ಲಿ.
ಕೊಡ್ತೀವಿ ನಾವು. ಏನ್ ಈಗ 10% ಮಾಡಿದ್ರಲ್ಲ, 5% ಸರ್ಕಾರಕ್ಕೆ ಇದಕ್ಕೆ ಮಾಡಿದ್ದಕ್ಕೆ ನಾವು ಧನ್ಯವಾದಗಳು ಸಹಿತ ಹೇಳ್ತೇವೆ.
ಏನು ಒಂದು ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸರ್ಕಾರಕ್ಕೆ ಮನಮುಟ್ಟೋ ತರ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ, ಅಬಕಾರಿ ಸಚಿವರಿಗೆ ತಮ್ಮ ಮನವಿ ಬೇಡಿಕೆ ಹೇಳಿ ಸರ್.
ಈಗ ನಾವು ಹಲವಾರು, ಅಂದ್ರೆ ಒಂದು ವರ್ಷಗಳಿಂದ ಈಚೆಗೆ ಸುಮಾರು ಹಲವಾರು ಬಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಎಲ್ರಿಗೂ ಕೂಡ ಭೇಟಿ ಮಾಡಿ ನಮ್ಮ ಏನ್ ಬೇಡಿಕೆಗಳಿದೆ ಅವನ್ನೆಲ್ಲ ಕೊಟ್ಟರು ಕೂಡ ಅವರು ಆಯ್ತು ನೋಡೋಣ ಮಾಡೋಣ ಅಂತ ಹೀಗೆ ಹೇಳ್ಕೊಂಡು, ಈಗ ಕಳೆದ ತಿಂಗಳು ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿದಾಗ ಆಯ್ತು ನೋಡೋಣ ಅಂತ ಹೇಳಿದ್ರು. ಈಗ ನೋಡಿದ್ರೆ ಏನಾಗಿದೆ, ಒಂದು ಎರಡು ಪಟ್ಟು ಜಾಸ್ತಿ ಮಾಡಿರೋದನ್ನ ಕೂಡ ಈಗ 50%ಗೆ, ಅಂದ್ರೆ ಅರ್ಧಕ್ಕೆ ಇಳಿಸಿದ್ದಾರೆ. ಅದು ಇನ್ನೂ ಕೂಡ ನಮಗೆ ಬಂದಿಲ್ಲ, ಮಾಹಿತಿ ಸಂಪೂರ್ಣವಾಗಿ ಬಂದಿಲ್ಲ. ಬಟ್ ಹೇಳ್ತಾ ಇದ್ದಾರೆ, ಬಟ್ ನೋಡ್ಬೇಕು ಯಾವ ರೀತಿ 50% ಅಂತೂ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಮತ್ತೆ ಲಾಭಾಂಶ ಕೇಳಿದ್ವಿ ನಾವು. ಲಾಭಾಂಶ ಕೂಡ ನಾವು 20% ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಕೂಡ 20% ಇಂದ 10% ತಂದ್ರು. ಅಲ್ಲಿಂದ ಅಂತೂ ಕೂಡ ನಮ್ಗೆ ಶೋಚನೀಯ ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ವ್ಯಾಪಾರಗಳೆಲ್ಲ ಕಡಿಮೆ ಆಗ್ತಾ ಇದೆ. ನಮ್ಮ ಬೇಡಿಕೆಗಳು ಯಾವುದು ಕೂಡ ಈಡೇರ್ತಾ ಇಲ್ಲ. ಹೀಗಾಗಿ ಏನಾಗಿದೆ, ನಾವು ಪದೇ ಪದೇ ಸಂಬಂಧಪಟ್ಟ ಇಲಾಖೆಯವರಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಎಷ್ಟು ಬಾರಿ ಕೂಡ ನಾವು ಭೇಟಿ ಮಾಡಿ ಮನವಿ ಕೊಟ್ಟರು ಕೂಡ ಆಯ್ತು ನೋಡೋಣ, ಅವರು ಮಾತನಾಡುವ ರೀತಿ ನೋಡಿದ್ರೆ ಏನೋ ಆಗುತ್ತೆ, ಒಳ್ಳೇದ್ ಮಾಡಬಹುದು ಅಂತ ತಿಳ್ಕೊಂಡಿದ್ದು. ಬಟ್ ಇದುವರೆಗೆ ಏನು ಆಗ್ಲಿಲ್ಲ. ಏನೋ 50% ಮಾಡಿದ್ದಾರೆ, ಬಟ್ ಇದು ಕೂಡ ಜಾಸ್ತಿ.
ಸರ್, ಇದು
ಗೊತ್ತಿರಂಗೆ ನಾವು ಎರಡು ಮೂರು ಸಮಾವೇಶಗಳು ಇದೇ ರೀತಿ ಮಾಡಿದ್ದೀವಿ. ಯಾವ ಸಚಿವರು ಬರ್ಲಿಲ್ಲ, ಯಾರು ಕೂಡ ಬರ್ಲಿಲ್ಲ. ಅಧಿಕಾರಿಗಳು ಬರ್ತಾರೆ, ಮನವಿ ತಗೊಳ್ತಾರೆ. ನಾವು ಸಂಬಂಧಪಟ್ಟ ಸಚಿವರಿಗೆ, ಮುಖ್ಯಮಂತ್ರಿಗಳೇ ಇಲ್ಲ ಸರ್.
ಯಾರಾದ್ರೂ ಬಂದಿದ್ರ ಸರ್ ಈಗ?
ಈಗ ಅಲ್ಲ, JC ಅವರು ಬಂದಿದ್ದ ಅಧಿಕಾರಿಗಳು, ಯಾರು ಸಂಬಂಧಪಟ್ಟ ಮಿನಿಸ್ಟರ್ ಆಗ್ಲಿ, MLAಗಳೇ ಆಗ್ಲಿ, ಅಥವಾ ಯಾರು ಕೂಡ ಬಂದಿಲ್ಲ. ಅಧಿಕಾರಿಗಳು ಬರ್ತಾರೆ, ಒಬ್ರು ಇಬ್ರು ಬರ್ತಾರೆ, ಮನವಿಯನ್ನ ತಗೊಳ್ತಾರೆ, ಹೋಗ್ತಾರೆ, ಇಷ್ಟೇ ಅಂತ. ಲೈಸೆನ್ಸ್ ಹೆಚ್ಚು ಮಾಡಲಿಕ್ಕಾಗಿ ಒಂದು ಮೌನ ಪ್ರತಿಭಟನೆಗೆ ಬಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ 25 ವರ್ಷ ಕಾಲ ಇಲ್ಲೇನು ಅಸೋಸಿಯೇಷನ್ ಆಗಿತ್ತು, ಆ ಲಿಕ್ಕರ್ ಅಸೋಸಿಯೇಷನ್ ಅವರು ಒಂದು ಸಹಾಯ ಮತ್ತು ಅವ್ರು ನಾವೆಲ್ಲ ಪ್ರಯತ್ನ ಮಾಡಿ ಅವ್ರು ಮಾಡಿದ್ದಕ್ಕೆ 50% ಕಡಿಮೆ ಮಾಡಿದ್ದಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ. ಅದ್ರ ಜೊತೆಗೆ ಸರ್ಕಾರ ವಿಚಾರ ಮಾಡಿ ಮೊದಲು ಏನ್ ನಮ್ದು 20% ಇತ್ತು, ಅದನ್ನ 10% ಮಾಡಿದ್ರು, ಅದನ್ನ 15% ಹೆಚ್ಚಿಗೆ ಮಾಡ್ಬೇಕು ಅನ್ನೋಂಥ ವಿಚಾರವನ್ನು ಸಹಿತ ನಾವು ಹೇಳ್ತೀವಿ. ಚಿಕ್ಕೋಡಿ ವಿಭಾಗೀಯ ಜಿಲ್ಲೆ, ಶಿಕ್ಷಣ ಜಿಲ್ಲೆ ಮತ್ತು ಮುಂದೆ ಆಗುವಂತ ಜಿಲ್ಲೆ ಇಂದ ನಾವು ಎಲ್ಲ ಲೈಸೆನ್ಸ್ಗಳು ಸಹಿತ ಈ ಹೋರಾಟಕ್ಕೆ ಬಂದಿದ್ದೀವಿ. ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಾವು ಯಾವಾಗಲೂ ಈ ಸಂಘದ ಜೊತೆಗೆ, ನಾವು ಯಾವಾಗಲೂ ಇದು ಲಿಕ್ಕರ್ ಅಸೋಸಿಯೇಷನ್ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ, ಸರ್ಕಾರ ಜೊತೆಗೂ ಇರ್ತೀವಿ. ನಮಗೆ 15% ಅಲ್ಲ, ಈಗ 10% ಏನ್ ಕೊಡ್ತಾ ಇದಾರಲ್ಲ, ಅದನ್ನ 15% ಕೊಟ್ಟರೆ ಬಹಳ ಒಳ್ಳೇದಾಗ್ತದೆ, ಲೈಸೆನ್ಸ್ಗಳು ಉಳಿತಾರೆ.
5 ವರ್ಷ.
20% ಇತ್ತು ಮುಂಚೆ.
ಇಲ್ಲ, ಹಾ, ಮುಂಚೆ ಹೌದು. ಹೌದು, ಇಲ್ಲ, ಸರ್ಕಾರಕ್ಕೆ ಅವ್ರ ಬೇಡಿಕೆಗಳಿದಾವ, ಅವ್ರು ಕೊಡುವಂತ ಗ್ಯಾರಂಟಿಗಳಿದಾವ. ಸರ್ಕಾರಕ್ಕೆ ದುಡ್ಡು ಹೋಗ್ಬೇಕು, ನಮಗೂ ಲಾಭ ಬೇಕಾಗುತ್ತೆ. ಯಾಕಂದ್ರೆ ಈಗ ಏನಾಗಿದೆ ಅಂದ್ರೆ ಲಾಭಾಂಶ ಕಡಿಮೆ ಆಗ್ತದೆ, ಸೇಲ್ ಕಡಿಮೆ ಆಗ್ತದೆ, ಲೈಸೆನ್ಸ್ ಬಹಳ ಆಗ್ತದೆ, ಎಕ್ಸ್ಪೆಂಡಿಚರ್ ಲೈಟ್.